ನೋಡಿ ಗೈಸ್,
ಸ್ಕೂಲಿಗೆ ರಜಾ ಹಾಕೊಂಡು ಹೊರಟವಳೆ.
ಸ್ಕೂಲಿಗೆ ಚಕ್ಕರ್ ಯೂನಿಫಾರ್ಮ್ ಹಾಕಿ ನಮ್ಮ ಬಾಸ್ ತಂದು ಆಶೀರ್ವಾದ ತಗೊಂಡು ಹೋಗ್ಬೇಕು. ತುರಿ ತುರಿ, ಬೇಗ ಬೇಗ.
Take it.
Welcome back my new vlog guys. ನಾನು ನಿಮ್ಮ Hema Ramesh. ಇವತ್ತು ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿದ್ದೀರಾ, ನಾವಿವತ್ತು ಟೆಂಪಲ್ ರನ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ನವಿಲ ನಾಗೇಶ್ವರಿಗೆ.
ಎಲ್ಲಾರ ಪಾಪನೂ ಪರಿಹಾರ
ನೋಡಿ, ಇವ್ರು ಬರಲ್ಲ ಅಂತ ಅಳ್ತಾವಳೆ.
ಹಾಕ್ಸೆ.
ಆಯ್ ಮಾಡ,
ಸುಧಾ, ಗಂಡಂಗೂ ಹಾಕ್ಸು ಅರ್ಧ ಪಾಪನೂ ಪರಿಹಾರ.
ಬೇಗ ಬರ್ತೀವಿ ಬಿಡು, ತಗೋ ದುಡ್ಡನ್ನ. ನೋಡಿ, 20 ರುಪೀಸ್ ದುಡ್ಡು ಕೊಡ್ತಿದ್ದೀನಿ. ಅಳ್ತಾವಳೆ. Take it.
ಲೇ ದಿಡಿದಿನ್ನ.
ನೋಡಿ ಫ್ರೆಂಡ್ಸ್, ಸ್ಕೂಲಿಗೆ ರಜೆ ಹಾಕಿ ಹೋಗ್ಬೇಕಂತ ಇವಳು, ಅದು ಕಳ್ತಾವಳೆ.
ಬೀಗ ಪಾಗ
ಎಲ್ಲ ರೆಡಿಯಾಗಿ ಹೊರಟಿದೀವಿ. ಮಂಜುಳ, ಕಾಯಿ ಮಾಡು.
ಆ ಯಮಣ.
ನಮ್ಮಮ್ಮ ತಿಂಡಿಗೆ ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿದರು. ನಮ್ಮ ಬಾಸ್ ಸಾಂಗ್ ನೋಡಿಕೊಂಡು ತಿಂಡಿ ತಿಂತಾಯಿದ್ರೆ 2 ರೌಂಡ್ ಎಕ್ಸ್ಟ್ರಾ ಹೋಗುತ್ತೆ.
ಕೇಳು, 5 ರೂಪಾಯಿ ಕೇಳಿದಾಗ ಬಾಯಿಗೆ ಬಂದಂಗೆ ಬೈತಾ ಇರು.
ಆಯ್ ಮಾಡೆ ನನ್ನ ವ್ಲಾಗ್ಗೆ.
ಅದೇ ಕೊಡು, ಅವಳಿಗೆ ಬೇಕು 5 ರೂಪಾಯಿ.
ಬನ್ನಿ ಟೀ ಕುಡೀರಿ.
ತಿಂಡಿ ತಿಂದು ಉಪ್ಪಿಟ್ಟು ಕೇಸರಿ ಬಾತು, ಈಗ ಟೀ ಕುಡಿತಾ ಇದ್ದೀವಿ. ನೋಡಿ, ಅವರೆಲ್ಲ ಟೀ ಕುಡಿತಾವ್ರೆ. ನೋಡಿ ಗೈಸ್,
ಸ್ಕೂಲಿಗೆ ರಜಾ ಹಾಕೊಂಡು ಹೊರಟವಳೆ.
ಸ್ಕೂಲಿಗೆ ಚಕ್ಕರ್ ಯೂನಿಫಾರ್ಮ್ ಹಾಕಿ ಬಿಚ್ಚಿ ಬೇರೆ ಡ್ರೆಸ್ ಹಾಕೊಂಡು ಇವಳು ಹೊಲ್ಟ್ಬಿಟ್ಲಲ್ಲ ಸುಂದ್ರಿ.
13 ಯಾವ ಇಷ್ಟು ವರ್ಷದ ಮೇಲೆ
ನೋಡಿ, ಕಣ್ಣೀರು ಹಾಕಿ ನೋಡಿ ಇವಳು ಫೇಸ್ ಕಟ್ಟ.
ನಾಟಕದ
ನಾಟಕ ಮಾಡಿ ಹೊಲ್ಟೆ ಬಿಟ್ಲು.
ಇದು ಹೆಂಗೆ ನಾಟಕ ಆಡೋಳು, Drama junior.
ಬಣ್ಣ ಹಾಕ್ತಂಗ್ ನಾಟಕ ಆಡ್ಬಿಟ್ರೆ ಯಶಿಕ.
ನೋಡಿ, ಡ್ರಾಮಾ ಜೂನಿಯರಿಗೆ ಇವಳನ್ನ ಕಳಿಸ್ತೀವಿ. ಮುಖ ನೋಡಿ ಗೈಸ್, ಹೆಂಗಿದೆ.
ಬಣ್ಣನೇ ಹಾಕದ್ ಬೇಡ, ನಾಟಕ ಆಡ್ತಾರೆ.
ನಗು ಮುಖದ ಕೋಮಲೆ.
ಚರ್ಚ್ಕೋ ಅದಕ್ಕೆ ಮುಂದೆ ಎಷ್ಟೋ ವರ್ಷ ಆಯ್ತು.
<laughs> ಈ ಟೆಂಪಲ್ಗೆ ಹೋಗೋಕ್ಕಿಂತ ಮುಂಚೆ ನಮ್ಮ ಬಾಸ್ ತಂದು ಆಶೀರ್ವಾದ ತಗೊಂಡು ಹೋಗ್ಬೇಕು. ಹಿಂಗೆ ಕೈ ಹಿಡಿ.
ಬೇಗ ಹಚ್ಚು.
ಅದು ಗಾಳಿ ಬೀಸ್ತೈತಲ್ಲ, ಹತ್ತಿಲ್ಲ. ಒಂದು ಹಚ್ಚಿರ್ ಸರಿಯಾಗುತ್ತೆ. ಒಳ್ಳೇದು ಮಾಡಪ್ಪ. ಬಸವಣ್ಣನ ಹತ್ರ ಆಶೀರ್ವಾದ ತಗೊಂಡು ಈಗ ನೆಕ್ಸ್ಟ್ ನವಿಲೆಗೆ ಹೋಗ್ತಾ ಇದ್ದೀವಿ.
ನೋಡಿ ಗೈಸ್.
ಬ್ಯಾನಟು.
ಹಲೋ.
ಲಗೇಜ್ ಎಲ್ಲ ಹಿಂದಗಡೆ ಡಿಕ್ಕಿಗೆ ಹಾಕಿದೀವಿ.
ಇವೆರಡು ದೊಡ್ಡ ಲಗೇಜು.
ಲಗೇಜ್.
ಅದೇ ಸರಿ, ಅದು ಎಳ್ಕೊಂಡು ಹೋಗೋದೆ ತೊಗೊಂಡ್ಕೊಂಡು.
ನೋಡಿ. ನೋಡಿ ಗೈಸ್, ಡ್ರೈವರು ತಿಂಡಿ ತಿನ್ನಕ್ಕೆ ಅಂತ ಹೋಗ್ಯವ್ರೆ. ನಾವಿಲ್ಲೇ ನೋಡಿ ರೀಲ್ಸ್ ನೋಡ್ಕೊಂಡು ಏನಿದು ಟೈಮ್ ಪಾಸ್ ಮಾಡ್ತಾ ಇದ್ದೀವಿ. ಇದು ತಿಪಟೂರು.
ಯಪ್ಪ, ಎಷ್ಟು ನೋಡು, ಚೆನ್ನಾಗಿ ಮಾಡ್ಯಾರೆ ನೋಡು. ಹಾ ನೋಡಿ, ಈ ಪಕ್ಷಿ ಯಾರಾದ್ರೂ ನೋಡಿದ್ದೀರಾ?
ಗೈಸ್, ಇದು ಹೆಸರು ಈರಕ್ಕಿ ಅಂತ. ಇದು ಸಿಕ್ಕಿದ್ರೆ ನಾವು
ಬಡ್ದು ಬಾಯಿಗೆ ಹಾಕಂತೀವಿ.
ನೋಡಿ ಗೈಸ್, ಎಷ್ಟೊಂದಿದ್ದಾವೆ.
ಎಷ್ಟಿದಾವ್ ನೋಡಿ. ಏನಿಲ್ಲ ಅಂದ್ರೆ ಒಂದಕ್ಕೆ ಅದು 400 500 600 ರೂಪಾಯಿ ಜೊತೆ ತಗೊಂತಾರೆ.
ಒಂದು
1000 ರೂಪಾಯಿ ಜೊತೆ.
ತುಂಬಾ ಟೇಸ್ಟ್ ಆಗಿರುತ್ತೆ ಗೈಸ್ ಇದ್ರಲ್ಲಿ ಸಾಂಬಾರ್ ಮಾಡಿದ್ರೆ.
ಇದು ಅದೆಷ್ಟೋ ಹಣ್ಣು ಫ್ರೂಟ್ಸ್ಗಳನ್ನ ತಿನ್ನುತ್ತಂತೆ ಈ ಪಕ್ಷಿ. ನೋಡ್ರಿ, 101 ಹಣ್ಣು ಫ್ರೂಟ್ಸ್ಗಳು ನೋಡಿ, ಎಲ್ಲ ಹೋಗ್ತಿದಾವೆ.
ಹ್ಞೂ, ಈ ಮರ ಸೀಬೆ ಮರ ಇದಂಗೆ ಕಾಣ್ತದೆ. ಅವು
ಅಲ್ಲಿ ಹೆಂಗೆ ಇದಾವೆ ನೋಡ್ರಿ, ಎಷ್ಟೊಂದು ಇಲ್ಲ ನೋಡಿ.
ಮೇಲಿಲ್ಲ ಮಂಡೆ ಮರದಲ್ಲಿ ಕರ್ಮ.
ಇಲ್ಲ, ಅದ್ರಲ್ಲಿ ಹಿಡಿಯಲ್ಲ. ಆಮೇಲೆ ಇದಂತೆ ಅದೇ ರಾಹು.
ಮರದಲ್ಲೆಲ್ಲ ನೇತಾಡ್ತಿದಾವೆ.
ರಾವು.
ರಾಹು ಇರುತ್ತೆ.
ಸೌಂಡ್ ನೋಡಿ.
ಒಂದೇ ಮರ ಅಂತ. ಮಂದೆ ಮರ.
ಮಂದೆ ಮರ.
ಇದ್ರಲ್ಲಿರೋ ಹೀರಕ್ಕಿನ ಹಿಡಿಬಾರ್ದಂತೆ.
ರಾವಡಿತೆ ಅಂತಾರಲ್ಲ.
ವೀರಕ್ಕೆ ಮಂದೆ ಹಾಕಿ ತಿಂತಾರಲ್ಲ ಅದು ಇದು.
ನಿನ್ನನ್ನೆಲ್ಲೇ ಬಿಡ್ತಾರ? ದೇವಸ್ಥಾನ ಸಿಕ್ತು ನೋಡಿ, ಇದೇ ದೇವಸ್ಥಾನ ನವಿಲ ನಾಗೇಶ್ವರ. ಕಲ್ಯಾಣಿ ಫ್ರೆಂಡ್ಸ್, ಇದು ದೇವಸ್ಥಾನದಲ್ಲಿ ಕಲ್ಯಾಣಿ ಐತೆ. ಕಲ್ಯಾಣಿಗೆ ಎಸ್ದು ಬಿಡೋಣ ಯಶಿಕ ನಿನ್ನ. ಮೀನಲ್ಲಿ ವಾವ್, ಮೀನ್ ನೋಡಿ ಫ್ರೆಂಡ್ಸ್. ಸುಮ್ನಿರ, ಅವಳಲ್ಲಿ ಚೀಟಿ ತಗೊಂತವ್ರು, ಸುಮ್ನಿರ. ಇಲ್ಲ ನೋಡಿ, ಫಿಶ್ ನೋಡಿ ಗೈಸ್, ಎಷ್ಟು ದಪ್ಪ ಫಿಶ್. ಸೊ ಈಗ ನೀರು ಹಾಕ್ಸೋಣ ಕಾರ್ಯಕ್ರಮ. ಫಸ್ಟ್ ನಮ್ಮ ಅಪ್ಪನೇ ಕಳ್ಸಿದೀವಿ.
ಮೂರು ಉಯ್ಯೋದು, ಮೂರು.
ಒಂದು ಅಂತ ಹೇಳ್ತಾರೆ.
ಮೂರು ಬಿಂದಿಗೆ ಉಯ್ಯೋದು. ನೆಕ್ಸ್ಟ್ ನಮ್ಮ ಮಮ್ಮಿ.
ನೀರಿಂದ ಫಸ್ಟ್
ತಡೆ ತಡೆ ತಡೆ.
ಅಲ್ಲಿ ತೆಗಿತಾರೆ.
ಯಾಕ ವಿಡಿಯೋ ಮಾಡ್ತೀನಿ ತಡಿ.
ಇಬ್ಬರಿಗೆಲ್ಲ ಮೂರು ಮೂರು ಹಾಕು ಎಲ್ಲರಿಗೂ. ಸಾಕು ಮೂರು.
ಇವ್ರಿಗೆ ಮುಂಚೆಗೆ ಇರಕ್ಕ ಒಂದಾಕ.
ಇಡ ಹೋಗು. ಗಂಗಡಿತ ಮುಂದಕ್ಕೆ ಹೋಗೇನು ಅಂದ್ಬಿಡು ಜೋರಿಗೆ.
ಯಾರು?
ನೀರು ತೋರಿಸ್ತಾನ ಅಲ್ಲಿ ಗಂಕಡಿತ ಅಂದ.
ಕೈ ಮಾಡ್ಕೊಂಡು ಹೋಗೋದು ಆಮೇಲೆ.
ಗಂಕಡಿ ಬೆಳಗ್ತಿದ್ರು.
ತಲೆ ಕೊಟ್ಟಲ್ಲ.
ಪೂರ್ತಿ ನೆನ್ಸ್ಕೊಂಬಿಟ್ಟು ತಲೆ ಎಲ್ಲ.
ಒಂದೆರಡು ಎಕ್ಸ್ಟ್ರಾ ಹಾಕ್ಸ್ಕ.
ಹಾಂ, ಐದು ಐದು ಅಂತ ಹಾಕಿ. ತಿರ್ಗಿ ನೀರು ಉಣ್ಬಾರ್ದು. ಹೋಗು ತಲೆ ತಲೆ.
ಮ್ಯಾಗಡೆ ಕ್ಲಿಪ್ ತೆಗಿಬೇಕು ತಾನೆ? ಎದ್ರಕೊಂಡು ಹೊಡೋಗ್ಬಿಟ್ರ.
ಅದೇ.
ಹ್ಞೂ.
ನಾನು ನೋಡ್ತಾ ಇದ್ದೀನಿ.
ತಲೆ ನೆಂದಿಲ್ಲ ಐದು ಹಾಕಿ.
ಕೈ ಮುಖ.
ಎಲ್ಲ ನೆನ್ಸ್ಕೊ.
ಇಡಲ್ವಾ?
ಮುಡಿ ಕೊಡ್ತೀರಾ ಏನೈತಿ?
ಒಂದೇ ಸಲ ಒಯ್ದು ಬಿಡ್ಬೇಕು ಬಗ್ಗೆ ಅಮ್ಮ ನಂಗೆ.
ನಮಕ್ಕಂತ ಒಯ್ಬೇಕು.
ಒಯ್ದು ಹೆಂಗೆ? ಮಕ ಎಲ್ಲ ಹಿಂಗೆ ಅನ್ಕೋ ಹಿಂಗೆ. ಯಶಿಕಾ, ನೀರು ಹಾಕ್ದಾಗ ಹಿಂಗೆ ಮಕ ಅನ್ಕೊಳವ? ಮಕನೂ ತೊಳ್ಕೊ. ಮಕ ತೊಳ್ಕೊ, ಹಂಗ ಅನ್ಕೋ ಹಂಗೆ. ಜೊತೆಲ ತೋರ್ಸ್ಕೊ. ಅಕ್ಕ ಹೇಳಿ.
ರಸಾಯನ ಮಾಡ್ತಾ ಇದೀವಿ, ನೈವೇದ್ಯ.
ತುರಿ ತುರಿ, ಬೇಗ ಬೇಗ.
ತಪ್ಪಲೆ ಕೊಡ್ರಿ.
ಇದು ಕೊಡ್ಬಾವ.
ತಕೊಡು. ಒಳಗೆ ನಾಗರ್ದು ಪೂಜೆ ನಡೀತೈತಿ.
ಸುರಿಬೋದು ಅನ್ಸುತ್ತೆ. ಏನಮ್ಮ?
ಪೂಜೆ ನಡೀತೈತಿ.
ನಾವು ಅಲ್ಲೇ ಮಾಡಿಸಿದ್ದು.
ನಾನ್ ಕದ ಹಾಕಿರೋದಕ್ಕೆ ಇವತ್ತೇನ್ ಪೂಜೆ ಇಲ್ಲ ಅನ್ಕೊಂಡೆ. ಪೂಜೆ ನಡೀತೈತಿ ಮಂಗಳವಾರ.
ಯಶಿಕಾ, ನೀರು ಹಾಕೊಂಡೆಲ್ಲ ಚಳಿ ಆಯ್ತಾ? ಹ್ಞೂ, ಚೆನ್ನಾಗಿತ್ತಲ್ವಾ ನಿನಗೆ?
ಕುಡ್ಸ್ಕೊಂಡಂಗಾಯ್ತಂತ ಅವಳಿಗೆ.
ಹಂಗೆ ಇರಬೇಕು.
ನೀರ್ ಕುಡ್ಸ್ಕೊಂಡಂಗಾಯ್ತು ನಂಗೆ ಅಂತೇಳಿ ಎಲ್ಲಿ ಕಮ್ಮಂತದ.
ಸುಂದ್ರಿ, ಅದೇನದು?
ಇದು ಏನಪ್ಪ, ಇಲ್ಲೇನಾದ್ರು ನೀರು.
ಯಾರು?
ಪಾಪ ಅದು ಏನು ನನಗೆ.
ಇದು ಯುವತಿಲ್ಲ ನಿಮ್ಮ ಮನೇಲಿ ಐಲೈನರ್ ಇಕ್ಕಲ್ಲ, ಅದು ಹೋಗೇ ಅಲ್ಲ.
ನೀವೇನಾದರೂ ನಾಗದೋಷ ಇದ್ದು ಆಶ್ಲೇಷ ಪೂಜೆ ಮಾಡಿಸ್ಬೇಕು ಅಂದರೆ ನವೀನ ನಾಗೇಶ್ವರಕ್ಕೆ ಬನ್ನಿ, ಚೆನ್ನಾಗಿ ಮಾಡಿಕೊಡ್ತಾರೆ. ನಾನು ಕೂಡ ಮಾಡಿಸಿದ್ದೆ, ಬಟ್ ಇವತ್ತೇನು ನಾವು ಆಶ್ಲೇಷ ಪೂಜೆ ಮಾಡಿಸಿಲ್ಲ, ಬರೀ ಪೂಜೆ ಅಷ್ಟೇ. ರೆಡಿ ಮಾಡಿದ್ದ ಪ್ರಸಾದನ ದೇವರಿಗೆ ನೈವೇದ್ಯ ಕೊಟ್ಟು ಪೂಜೆ ಮಾಡಿಸಿದ್ವಿ. ದೇವರ ಹೆಸರು ನಾಗೇಶ್ವರ ಅಂತ.
ದೇವರುಗಳ ಫೋಟೋ ವಿಡಿಯೋ ತೆಗೆಯಬಾರದು.
ಪಾರ್ವತಮ್ಮ ದೇವಿ. ಆಚೆ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ಕೊಟ್ಟರು, ನಾವು ಕೂಡ ಇಸ್ಕೊಂಡು ತಿಂದ್ವಿ.
ಊರಿಗೆ ಹೋಗ್ತಾರೆ.
ನೋಡೋಣ ತಡಿ, ಯಾರು ಬರ್ತಾರೆ. ಅಣ್ಣ ಅಣ್ಣ, ನನಗೊಂದು ಸ್ವಲ್ಪ ಕೊಡಿ.
ಕರೆಕ್ಟಾಗಿ ಇಟ್ಕ ಚೆಲ್ಲುತ್ತೆ. ಅಮ್ಮ ಇಡ್ಕ
ಈಗ ಪೂಜೆ ಎಲ್ಲ ಮುಗಿಸಿ ಊಟಕ್ಕೆ ಹೋಗ್ತಾ ಇದ್ದೀವಿ.
ಅಲ್ಲ, ಹಿಂಗಾಸೆ ಹೋಗೋದಾಯ್ತು. ಊಟಕ್ಕೆ ಹೋಯ್ತಿದೀವಿ. ದಾಸೋಹ ಕಾರ್ಯಕ್ರಮ, ದಾಸೋಹ ಕಾರ್ಯಕ್ರಮ.
ದಾಸೋಹ ಭಾವನಾ, ದಾಸೋಹ ಭಾವನಾ.
ನೀರು ಅಡಿಕೆ ತಂದಿದ್ದಾನೆ ಇವರು.
ಅಲ್ಲಿ
ಒಂದಿಷ್ಟು ಮಜ್ಜಿಗೆ
ನೋಡಿ ಗಾಯ್ಸ್,
ದೇವ್ರಿಗೆ ಪೂಜೆ ಮುಗಿಸಿ ಇಲ್ಲೇ ಪಕ್ಕದಲ್ಲೇನ ದೇವರ ದೇವಸ್ಥಾನದ ಹತ್ರನೇ ಒಂದು ಚಾನಲ್ ಇತ್ತು, ನೋಡೋಕ್ಕೆ ಅಂತ ಬಂದಿದ್ದೀವಿ ಗೈಸ್.
super fantastic, mind blowing. ನೋಡಿ ಗೈಸ್ ಚಾನಲ್.
ಅದೇನದು?
ವಾವ್,
ಇದು ಅದ್ರ ಕೆಳಗ ಹೋಗುತ್ತಾನ ನೀರು. ಎಷ್ಟ್ ಚೆನ್ನಾಗೈತೆ.
ಅಲ್ಲಿಂದ ಬ್ರೇಕ್ ಹಾಕೊಂಡು ಹೋಗ್ಬೇಕು.
ಎಷ್ಟು ಕೈಲಿ ಹಿಂಗ ಹಂಗೆ ಹುಡ್ಕೊಂಡು ಹೋಗಿ.
ನನಗದ್ ನೋಡಿ ನೀರು ನೋಡ್ತಿದ್ರೆ ಹಂಗೆ.
ಬೇಕಾದ್ರೆ ಹೋಯ್ತೀನಿ.
ವಾವ್,
ಏ ಕಾರಲ್ಲಿ ಹೋಗವ್ರೆ ಯಾರವ ನೋಡಕ್ಕೆ.
ಪಾತ್ರೆ ಹೊತ್ಕೊಂಡು
ಹೆಂಗೋ ಇಲ್ಲ ಹತ್ರದಲ್ಲಿ ಮನೆ ಇದ್ದಿದ್ರೆ ಪಾತ್ರೆ ಬೆಳ್ಕೊಂಡು ಬಟ್ಟೆ ಹಾಕೊಂಡು ಹೋಗ್ಬೋದಿತ್ತು.
ಅಲ್ಲಿ ಅಲ್ಲಿ
ನೋಡು, ಎಷ್ಟ್ ಚೆನ್ನಾಗಿದೆ, ಸೂಪರ್ ಆಗಿದೆ.
ಹತ್ರಕ್ಕೆ ಹೋಗ್ತೀನಿ ನೀನು ಯಾರ ಕಂಡಂಗೆ.
ಹೋಯ್ತೀನಿ.
ಏಯ್
ಬರ್ಬೇಕು ಅಂದ್ರೆ ಇದು ಪ್ಲಾನಿಂಗ್ ಏನೋ ಐತಿ.
ಹ್ಞೂ.
ಇದಕ್ಕಿಂತ ಮುಂಚೆ ಅಷ್ಟ್ ನೀರ್ ಬರ್ಬೇಕಲ್ಲ, ಇಲ್ಲ ಹಂಗ್ ಬರ್ಬೇಕಲ್ಲ.
ಸಖತ್ತಾಗೈತಿ. ಮ್ಯಾಲೆ ಇನ್ನೂ ಬರ್ಬೇಕೇನೋ ಮೇಲೆ.
ಇಲ್ಲ ಇಷ್ಟು.
ಅಪ್ಪ ಮನೆ ಮುಚ್ಚೋಗುತ್ತೆ ಹಂಗ್ ಬಂದ್ರೆ ಅಲ್ವಾ?
ಅಯ್ಯಪ್ಪ, ಎಷ್ಟು ಹಾಳಾಗೈತದು. ನೀರ್ ಸೌಂಡ್ ನೋಡು.
ನೀರಿರ್ಬೇಕು ಸೌಂಡ್ ಅದು. ಅಲ್ಲ, ಊರೈತೆ ಅಲ್ಲಿ.
ನೀರಿಂದ ಎಲ್ಲ ಮಿಷಿನ್ ಆನ್ ಮಾಡಿಲ್ವಾ?
ಅಲ್ಲಿ ನೀರು ಅದ್ರ ಸೌಂಡ್ ಎಷ್ಟು ಜೋರಾಗಿ ಕೇಳಿಸ್ತೈತ್ ನೋಡ್ರಿ.
ಎಲ್ಲ ಊರೈತೆ ಅಲ್ಲಿ, ಒಂದ್ 2 ಕಿಲೋಮೀಟರ್ ದೂರದಲ್ಲಿ.
ಅಮ್ಮ, ಈ ದಡ ನೋಡು.
ಏನು ಮಾಡ್ಬೋದಿತ್ತು? ಮಾತಾಡು, ಎಲ್ಲಿಗೆ ಬಂದಿದ್ದೀನಿ ಅಂತ ಹೇಳು.
ಕಬ್ಳಿ. ಕಬ್ಳಿಗೆ ಬಂದಿದ್ದೀವಿ.
ಕಬಳಿ ಬಸವಣ್ಣ, ಕಬಳಿ ಬಸವೇಶ್ವರ.
ಜೂಮ್ ಹಾಕೊಂಡು ಹಿಂಗೆ ಬಂದಿದ್ದೀನಿ. ಹಾಯ್, ಕಬಳಿ ಬಸವೇಶ್ವರ ದೇವಸ್ಥಾನ ಇದು ನೋಡಿ. ಏನಾದರೂ ಹಸು ಕರು ಏನಾದರೂ ಪ್ರಾಬ್ಲಮ್ ಇದ್ದರೆ ಅದು ಹರಕೆ ಎಲ್ಲ ಮಾಡ್ಕೊತಾರೆ ಇಲ್ಲಿ. ದೇವಸ್ಥಾನ ಇದು.
ಮನೇಲಿ ತಿಗಣೆ, ಇರುವೆ, ಜಿರ್ಲೆ ಎಲ್ಲ ಕ್ರಿಮಿ
ಪ್ರಾಣಿಗಳದ್ದು ಏನು ಕ್ರಿಮಿಕೀಟ ಏನಾದರೂ
ನಮ್ದು ಬೆಕ್ಕು, ನಮ್ದು ಬೆಕ್ಕು ಸಿಗ್ತಾ ಇಲ್ಲ ಅಂತ.
ಕೀಟಕ್ಕೆಲ್ಲ ಹರಕೆ ಮಾಡ್ಕೊಂತಾರೆ.
ನೋಡಿ ಫ್ರೆಂಡ್ಸ್, ಇವಳನ್ನ ನಾವು ಪ್ರಾಣಿಗಳು ಅಂದ್ರೆ ಇವಳು ಬೇಕು ಸಿಕ್ತು.
ಎಷ್ಟೊಂದು ಪ್ರಾಣಿಗಳೆಲ್ಲ ಒಂದು ಸತ್ತೋಗೋವಂಥ ಟೈಮ್ ಆಗಿರುತ್ತೆ, ಅಂಥ ಇದರಲ್ಲಿ ಹರಕೆ ಮಾಡ್ಕೊಂಡಿರ್ತಾರೆ.
ಬೆಕ್ಕು ಸಿಗ್ತಾ ಇಲ್ಲ.
ಅದು ಇಲ್ಲಿ ಹರಕೆ ಮಾಡ್ಕೊಂಡ್ರೆ
ನೋಡಿ ಫ್ರೆಂಡ್ಸ್,
ಅಮ್ಮ,
ನೆರವೇರುತ್ತೆ.
ನಾವು ಪೂಜೆ ಸಾಮಾನು ತಂದಿರಲಿಲ್ಲ.
ಕಾಗೆ ಇಲ್ಲಿ ಕುಂತೈತಿ.
ನಮ್ಮಪ್ಪ ಅಲ್ಲೋಗಿ ಪೂಜೆ ಸಾಮಾನು ತರಕ್ಕೆ ಹೋಗ್ತಾ ಇದ್ದಾರೆ. ಜನ ಇಲ್ಲ ಡೈಲಿ. ಅಮ್ಮ ಇಲ್ಲಿ ಬರ್ತೀವಲ್ಲ, ಒಂದ್ಸರಿ ಎರಡು ಮೂರು ಸಲ ಬಂದಿದ್ದೀವಲ್ಲ.
ನಿಮ್ಮನ್ನ ಕುರಿ ಕಾಗೆ ಬಿಡ ಮಾಡ್ಕೊಂಡ್ ಬರ್ತೀನಿ.
ಫೋನ್ಗಳು ಎಲ್ಲ ಇಂಟರ್ನೆಟ್ ಈ ಥರದ್ದೆಲ್ಲ ಜಾಸ್ತಿ ಆಗಿರೋದ್ರಿಂದ ಯಾವ ಪಕ್ಷಿ ಪ್ರಾಣಿಗಳು ಮಕ್ಕಳುಗಳು ಇವಾಗ ಏನು ನೋಡಲ್ಲ, ನೋಡೋಕ್ಕೆ ಸಿಗೋದು ಇಲ್ಲ. ಅಲ್ಲೊಂದು ಕಾಗೆ ಐತೆ, ಹೆಂಗೆ ನೋಡ್ತಾಳೆ ನೋಡು.
ನಮ್ಮ ಹುಡುಗಿ ಕಾಗೆ ನೋಡೋಕ್ಕೋಸ್ಕರ ಏನೋ ನವಿಲ್ ನೋಡಕ್ ಹೋಗಕ್ ಹೋಗಿ ಹೇಳಲ್ಲ, ಸಿಗ್ತೇನೆ ನೋಡಿ ನೋಡಿ.
ಬನ್ನಿ ಕಾಗೆ ನೋಡಿ ಬನ್ನಿ, ಕಾಗೆ ನೋಡಿ ಬನ್ನಿ ಅಂತ ಹೋಗೋಳು. ಹ್ಞೂ ನೋಡು,
ಅವ್ರ ಚಿಕ್ಕಪ್ಪಂಗೂ ತೋರಿಸ್ತಾವಳೆ ಕಾಗೆ ನೋಡಿ ಚಿಕ್ಕಪ್ಪ ಅಂತ.
ಮುಂಚೆ ನಮ್ಮ ಮನೆ ಹತ್ರ ಹೆಂಗೆ ಬರೋವು ಅಂತ ನಾವು ಒಂದು ಪಕ್ಷಿಗಳಾಗಲಿ ಏನಾಗಲಿ ಒಂದು ಪಕ್ಷಿನೂ ಸಿಗಲ್ಲ ಇವಾಗ ಎಲ್ಲ.
ಅವಳಿಗೆ ಅದೇ ಒಂದು ಖುಷಿ.
ಹ್ಞೂ.
ಅಷ್ಟೇ. ಅಪ್ಪ ಪೂಜೆ ಸಾಮಾನು ತರಕ್ ಹೋಗೈತೆ, ನಾವು ಈಚೆ ವೆಯ್ಟ್ ಮಾಡ್ತಾ ಇದೀವಿ. ಹ್ಞೂ ಹ್ಞೂ ಹೇಳು. ನೋಡಿ ಕಬಳಿ ಬಸವೇಶ್ವರ ದೇವರು. ದೇವ್ರೇ ಎಲ್ಲರನ್ನೂ ಕಾಪಾಡಪ್ಪ.
ಹಾಯ್ ಫ್ರೆಂಡ್ಸ್, ನಾವು ಕಬ್ಳಿ ದೇವಸ್ಥಾನ.
ಸೊ ಕಬ್ಳಿಲಿ ಪೂಜೆ ಮುಗಿಸಿ ಈಗ ನಾವು ಬಂದಿದ್ದು ಉತ್ತದ ಸಿದ್ದೇಶ್ವರ ಮಾದಿಹಳ್ಳಿ. ಇದು ತುರುವೇಕೆರೆ ತಾಲೂಕಲ್ಲಿದೆ. ಇಲ್ಲೂ ಪೂಜೆ ಮುಗಿಸಿ ನಮ್ಮ ಅಪ್ಪ ಎಲ್ಲ ಹೋಗಿದ್ರು, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡಿ ಬಾಯ್ಸ್, ಒಂದು
ಬಂದರೋ ಬಂದರೋ ಬಾಬಾ ಬಂದರು, ಬಂದರು ಬಂದರು ಬಾಬಾ ಬಂದರು.
ಅತ್ತಿ ಫಸ್ಟು ಬಾಬಾಜಿಯವರು ಹತ್ಬೇಕು.
ನಾ ಸೀಟ್ ಬೆಲ್ಟ್
ಲಗೇಜ್ ತುಂಬ್ತಾವ್ರಿ, ಲಗೇಜ್ ಹೋಗ್ತಾ ಇದೆ ಒಳಗಡೆ.
ಮಾಡ್ಕೊಳ್ರಿ.
ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕು?
ಎಲ್ಲರೂ ಪಾನಿಪುರಿ ತಿನ್ನೋಣ ಅಂತ ಕಾಯ್ತಾ ಇದ್ದೀವಿ. ನನಗಂತೂ ಪಾನಿಪುರಿ ಅಂದರೆ ತುಂಬ ಇಷ್ಟ. ನಮ್ಮ ಅಪ್ಪ ಪಾನಿಪುರಿ ಅಂತಿದ್ದಂಗೆನ ಆಯಿತು ಅಂತ ರೆಡಿಯಾಗಿ ಕಾಯ್ತಾ ಇದ್ದೀನಿ.
ಓ, ನನಗೆ ಕೊಟ್ಟ, thank you very much.
Taste ಮಾಡಿ ಹೇಳು ಸಿಸ್ಟರ್ ಹೇಗಿದೆ ಅಂತ.
ತಗೊಳ್ಳಿ, ಬನ್ನಿ ಫ್ರೆಂಡ್ಸ್, ತಿನ್ನೋಣ.
ತಿನ್ನಿ ತಿನ್ನಿ. ಚೆನ್ನಾಗಿದೆ. ಸಿಗುತ್ತೆ ಕಣಪ್ಪ ಶೀಘ್ರದಲ್ಲಿ.
ಚಿಂತೆ ಮಾಡಬೇಡ. ಪಾನಿಪುರಿನ ತಿನ್ನೋಣ.
ದುಡ್ಡು ಬೇಡವನೆ ನೋಡಿ.
Take it. No comments.
Sudharani, bye, see you, bye.
Bye bye.
ಅಮ್ಮ, ನಾವು ಬರೋಣ್ವೆ. ರೆಡಿಯಾಗಿ ನಿಂತವ್ರೆ, ಹತ್ತಿಕೊಳ್ಳಬೇಕು ಯಪ್ಪ. ಸೊ ನೀವೆಲ್ಲರೂ ನೋಡಿದ್ರಿ, ನಾವು ನವಿಲು ನಾಗೇಶ್ವರಿಗೆ ನೀರು ಹಾಕ್ಸ್ಕೊತಿದ್ದು. ಆಮೇಲೆ ಎಲ್ಲ ಟೆಂಪಲ್ ರನ್, ಇಡೀ ಫ್ಯಾಮಿಲಿ ಟೆಂಪಲ್ ರನ್ ಇವತ್ತು. ಏನಂದರೆ ಒಂದು ಹರಕೆ ಇತ್ತು, ನಾವೆಲ್ಲರೂ ನೀರು ಹಾಕ್ಸ್ಕೊಬೇಕು ಅಂತೇಳಿ ನಮ್ಮ ಅಪ್ಪಾಜಿ ಕಡೆಯಿಂದ. ಸೊ ನಾವೆಲ್ಲರೂ ನೀರು ಹಾಕ್ಸ್ಕೊಂಡ್ವಿ. ನೀರು ಹಾಕಿಸ್ಕೊಬೇಕಾದ್ರಂತೂ ನಂಗೆ ತುಂಬ ಭಯ ಆಗ್ತಿತ್ತು. ಅಯ್ಯೋ, ಈ ಚಳೀಲಿ ಯಾರಪ್ಪ ಹಾಕ್ಸ್ಕೊಳ್ಳೋರು ಅನ್ನೋ ಫೀಲ್ ಆಗ್ತಿತ್ತು. ನಾನೇನೋ ಸಾಕಷ್ಟು ಸಲ ಅಲ್ಲಿ ಇಲ್ಲಿ ಹಾಕ್ಸ್ಕೊಂಡಿದ್ದೆ. ಸೊ ನಮ್ಮ ಮನೆಯವರು, ನಮ್ಮ ಅಕ್ಕವರು ಯಾರು ಎಲ್ಲೂ ಹಾಕ್ಸಿರ್ಲಿಲ್ಲ. ಅವರಂತೂ ನಿನಗೇನೋ ರೂಢಿ ಇದೆ ನೀರು ಹಾಕಿಸ್ಕೊಂಡು, ನನಗೆ ಚಳಿ ಆಗ್ತೈತಪ್ಪ, ಯಾರಪ್ಪ ಹಾಕ್ಸ್ಕೊಳ್ಳೋರು ಅನ್ನೋ ಥರ ಹೇಳ್ತಿದ್ರು. ಸೊ ಅಲ್ಲಿ ಅಷ್ಟೊಂದೇನು ಚಳಿ ಅನ್ನಿಸ್ಲಿಲ್ಲ, ದೇವ್ರದ್ದಲ್ವಾ, ಭಕ್ತಿಯಿಂದ ಬೇಡ್ಕೊಂಡು ಏನು ಚಳಿ ಅನ್ನಿಸ್ಲಿಲ್ಲ. ನಾವು ಅದನ್ನೆಲ್ಲ ಪೂಜೆ ಎಲ್ಲ ಮುಗಿಸಿ ಅಲ್ಲೇ ದೇವ್ರ ಪ್ರಸಾದನೂ ಕೊಡ್ತಿದ್ರು. ನಾವು ಊಟ ಮಾಡಿ ಅಲ್ಲಿಂದ ಹೊರಟ್ವಿ. ತಿರ್ಗಾ ಅಮ್ಮರ ಮನೆಗೆ ಬಂದ್ವಿ. ಅಮ್ಮ ಹೇಳಿದ್ರು, ಇಲ್ಲಿಂದ ಹೋಗಿರೋದಲ್ವಾ, ನೀವು ಮನೆಗೆ ಬನ್ನಿ ಅಂತ. ನಾವು ಇಲ್ಲಾಸೆ ನಮ್ಮೂರ ಮೇಲಾಸೆನೇ ಹೋದೆವು ಕಾರಲ್ಲಿ. ಸೊ ಅಮ್ಮ ಇದ್ದರು, ಏ ಮನೆ ಹತ್ರನೇ ಬಂದೋಗಿ, ಅಲ್ಲಿಂದ ಅಲ್ವಾ ಬಂದಿದ್ದು ಅಂದರು. ತಿರ್ಗಾ ಮನೆ ಹತ್ರ ಹೋಗಿ ಅವ್ರಿಗೆಲ್ಲ ಬಾಯ್ ಹೇಳಿ ಈಗ ಸಂಜೆ ಅಲ್ಲೇ 6 ಗಂಟೆ ಆಗಿತ್ತು ನಾವು ಇಲ್ಲಿ ಬಂದಾಗ. ಸೊ ನಾನು ವೀಡಿಯೋನೇ ಎಂಡ್ ಮಾಡಲಿಲ್ಲ. ಸೊ I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.